ಓಕೆ ಸರ್, ಈ ಕಡೆ ನೋಡ್ರಿ.
ದಿವಸ ನಮ್ಮೆಲ್ಲರಿಗೂ ಒಂದು ಸಂತೋಷ ದಿವಸ.
One minute, one minute, one minute. ಹಾಂ, ಸ್ಟಾರ್ಟ್.
ಇವತ್ತು ದಿವಸ ನಮ್ಮೆಲ್ಲರಿಗೂ ಒಂದು ಸಂತೋಷ ದಿವಸ. ಅದೇನಪ್ಪಾ ಅಂದ್ರ, ಇವತ್ತು ದಿವಸ ಎಲ್ಲರೂ ನೋಡಿರ್ತಿರ್ಬೋದು, ಭಾರತ ದೇಶದಂತ ನಮ್ಮ ಕಾಂಗ್ರೆಸ್ ಪಕ್ಷ ಜಯವನ್ನು ಸಾಗ್ತಾ ಇದೆ. ಇದಕ್ಕೆ ಕಾರಣ ನಮ್ಮೆಲ್ಲ ಸಂವಿಧಾನದ ರಕ್ಷಣೆ ಮಾಡಿದಂತ ನಮ್ಮ ವೋಟ್ ಹಾಕಿದ ಜನತೆಗಳು. ಅವರಿಗೆ ನಮ್ಮ ಎಲ್ಲರಿಗೂ ಅವ್ರಿಗೆ ತುಂಬ ಧನ್ಯವಾದ ಹೇಳ್ತೀವಿ ನಾವು. ಯಾಕಪ್ಪ, ಈ ದಿವಸದಾಗ, ಈಗಿನ ದಿವಸದಾಗ ಸಂವಿಧಾನವನ್ನ ತಿದ್ದುಪಡಿ ಮಾಡೋದಾಗ್ಲಿ, ಸಂವಿಧಾನ ಹಾಳು ಮಾಡೋದಾಗ್ಲಿ ಒಂದು ಕೆಲಸವನ್ನ ಬಿಜೆಪಿ ಅವ್ರು ಮಾಡ್ತಾ ಇದ್ದಾರೆ. ಸೊ ಇವತ್ತು ಏನ್ ನಮಗೆಲ್ಲ ನಮ್ಮ ಜನಗಳು ನಮ್ಮ ಪ್ರತಿನಿಧಿ ಕೊಟ್ಟಿದ್ದಾರೆ, ನಮ್ಗೆ ಏನೋ ಒಂದು ಉತ್ತರ ಕೊಟ್ಟಿದ್ದಾರೆ, ಸಂವಿಧಾನ ಉಳಿಸಿದ್ದಾರೆ, ಅವ್ರಿಗೆಲ್ಲರಿಗೂ ನನ್ನ ವೈಯಕ್ತಿಕವಾಗಿ ಅವ್ರು ತುಂಬ ಧನ್ಯವಾದ ಹೇಳ್ತೀನಿ. Thank you. ಇವತ್ತು ದಿವಸ ನಮ್ಮ ಚಿಕ್ಕೋಡಿಯಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಸಾಧನೆಯನ್ನ ಬಯಸಿದ್ದಾರೆ. ಆ ಗೆಲುವನ್ನು ಕೂಡ ಅವರು ಬಯಸಿದ್ದಾರೆ. ಅವರಿಗೆ ನಮ್ಮೆಲ್ಲ ಇಂದಿರಾ ಪರವಾಗಿ ತುಂಬ ಅಭಿನಂದನೆ ಕೂಡ ನಾವು ಸಲ್ಲಿಸ್ತಾ ಇದ್ದೇವೆ.
ನಿಮ್ಮ ಹೆಸರು?
ನನ್ನ ಹೆಸರು ರವಿ ದರ್ಜಿ ಅಂತ.
ಓಕೆ, ಹಾಂ, ಹೇಳಿ.
ಈ ಸಲ ಮೋದಿ ಗಾಳಿ ಏನು ನಡೀಲಿಲ್ಲ ರೀ. ನಮ್ಮ ಸತೀಶ್ ಜಾರಕಿಹೊಳಿ. ಈ ಸಲ ಮೋದಿ ಗಾಳಿ ಏನು ನಡೀಲಿಲ್ಲ ರೀ. ಈ ಸಲ ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬರು ಉತ್ತಮ ಎಲ್ಲ ಪ್ರಚಾರ ಮಾಡಿದ್ರು.
ಇವತ್ತು ಅಲ್ಲೇ ಬಂದ NDA ನಿಂತೈತಿ. ಮತ್ತು ಎಕ್ಸಿಟ್ ಪೋಲ್ ಏನು ನಿನ್ನೆ ಎಲ್ಲ ಕೊಡತ್ತಿರು, ಎಲ್ಲ ಅದಾನಿ ಅಂಬಾನಿ ಟೀಮ್ದ ಏನು ಮೀಡಿಯಾದವ್ರು ಕೊಡತ್ತಿರಲ್ಲ, ಇವತ್ತೆಲ್ಲ ಇಡೀ ದೇಶದ ಜನರಿಗೆ ಗೊತ್ತಾಗೈತಿ, ಇಡೀ ರಾಷ್ಟ್ರದಾಗ ಎಲ್ಲ ಗೊತ್ತಾಗೈತಿ. ಅಂದ್ರೆ ಯಾವ ಥರ ಮೀಡಿಯಾ ಕೆಲಸ ಮಾಡತ್ತಿತ್ತಂತ. ಇವತ್ತು ನಿನ್ನೆ ಆದರೂ ಈ जनता का पोल अलग है ಅಂತೇಳಿ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಏನು ಕೊಟ್ರಲ್ಲ ಇದು ತೀರ್ಪು, ಇವತ್ತು ಖರೆ. ಇವತ್ತು ಎಕ್ಸಿಟ್, ಇವತ್ತಿಂದ ಜನಾದೇಶ ನೋಡ್ರೆ ಇವತ್ತು ತಿಳಿದೈತಿ. 238 ಸೀಟ್ ಇವತ್ತು ನಮ್ಮ ಇಂಡಿಯಾದ ಒಕ್ಕೂಟದ ಬಂದವು. ಹಾಗೆ ನೋಡ್ರೆ ಪ್ರಧಾನಮಂತ್ರಿಯಾಗಿ ಮುಂದುವರಿಬಾರ್ದು ನರೇಂದ್ರ ಮೋದಿ ಅವ್ರು. ಯಾಕಂದ್ರೆ ಅವ್ರು ಇಟ್ಟು ಜನ ಇವ್ರಿಗೆ ಅವ್ರಿಗೆ ತಿರಸ್ಕರಿಸಿದಾರಂದ್ರೆ ಅವ್ರ ಮುಂದೆ ಒರಿಬಾರ್ದು, ಬೇರೆದವ್ರಿಗೆ ಅವಕಾಶ ಕೊಡ್ಬೇಕಂತ ಹೇಳಿ ಅವ್ರಿಗೆ ಜನ ಇವತ್ತು ಬ್ಯಾಡ ಅಂತ ಹೇಳಿ ಇವತ್ತು ತಿರಸ್ಕರಿಸಿದಾರೆ. ಇವತ್ತು ಬೆಲೆ ಏರಿಕೆ ಇರ್ಬೋದು, ಪೆಟ್ರೋಲ್ ಡೀಸೆಲ್ ಇರ್ಬೋದು, ಇವತ್ತು ಗಾಂಧಿನಿ ಇರ್ಬೋದು, ಎಂತ ಅಕ್ಕಿ ಬೇಳೆ ಕಾಳು ಇರ್ಬೋದು, ಇವತ್ತು ಎಷ್ಟು ಗಗನಕ್ಕೇರಿದಾವ ಅಂದ್ರೆ ಅದು ಇವತ್ತೆಲ್ಲ ಆ ಓಟ್ ಮುಖಾಂತರ ಇವತ್ತು ಜನ ಕೊಟ್ಟಿದ್ದಾರೆ.
ತಮ್ಮ ಹೆಸರೇನ್ರಿ?
ಸಾಬೀರ್ ಜಮಾದಾರ್, ಜಿಲ್ಲಾಧ್ಯಕ್ಷ.